ದುಶ್ಚಟ ದೂರ ಮಾಡಲು ಕ್ರೀಡೆ ಸಾಧನ ಎಂದು ಮಡಿಕೇರಿ ಉಪವಿಭಾಗ ಪೊಲೀಸ್ ಅಧೀಕ್ಷಕ ಮಹೇಶ್ ಕುಮಾರ್ ಹೇಳಿದರು. ಐದನೇ ಆವೃತ್ತಿಯ ಇಬ್ನಿವಳವಾಡಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟಕ್ಕೆ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ರೀಡೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಲು ಪೂರಕ. ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ತಪ್ಪುದಾರಿ ಹಿಡಿಯುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ದುಶ್ಚಟಗಳಿಂದ ವೈಯಕ್ತಿಕ ಆರೋಗ್ಯದೊಂದಿಗೆ ಸಮಾಜದ ಸ್ವಾಸ್ಥ್ಯವೂ ಹದಗೆಡುತ್ತದೆ. ಕ್ರೀಡಾ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ದುಶ್ಚಟದಿಂದ ದೂರ ಉಳಿಯಲು ಸಾಧ್ಯ ಎಂದು ಪ್ರತಿಪಾದಿಸಿದರು. ಕ್ರೀಡಾಪಟುಗಳಲ್ಲಿ ಕ್ರೀಡಾ ಸ್ಫೂರ್ತಿ ಇರಬೇಕು, ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದರು.
ಇವತ್ತಿನ ದಿನಗಳಲ್ಲಿ ಯುವಕರು ಬೇರೆ ಬೇರೆ ದಾರಿಗಳನ್ನು ಹಿಡಿಬೇಕಾದ ಸಂದರ್ಭಗಳಲ್ಲಿ ಆ ಎಲ್ಲ ದುಶ್ಚಟಗಳಿಂದ ವಿಮುಖರಾಗಲಿಕ್ಕೆ ಒಂದು ಸಾಧನ ಇದೆ ಅಂತ ಹೇಳಿದ್ರೆ ಅದು ಕ್ರೀಡೆ ಮಾತ್ರ. ಹಾಗಾಗಿ ಹೆಚ್ಚೆಚ್ಚು ಯುವಕರು ಕ್ರೀಡೆಯಲ್ಲಿ ಭಾಗವಹಿಸೋದನ್ನು ಇಂಥ ಸಂಘ ಸಂಸ್ಥೆಗಳು ಪ್ರೋತ್ಸಾಹಿಸ್ತಾ ಬಂದಾಗ ಈ ಸಮಾಜ ಮತ್ತು ವೈಯಕ್ತಿಕವಾಗಿ ಆ ಕ್ರೀಡಾಪಟುಗಳು ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಯಾವ ತಂಡಗಳು ಭಾಗವಹಿಸಿ ನಿಮ್ಮೆಲ್ಲರಿಗೂ ಶುಭ ಕೋರ್ತಾ, ಕ್ರೀಡೆ ಕ್ರೀಡೆಯನ್ನಾಗಿ ಸ್ವೀಕರಿಸಿ. ಕ್ರೀಡೆ ಗೊತ್ತಿದೆ ನಿಮಗಾಗಲೇ, ಅದೇ ಭಾಳಷ್ಟು ಕಡೆ ಹೇಳೋದ್ರ ರೀತಿಯಲ್ಲಿ ಸೋಲು ಗೆಲುವು ಎರಡೂ ಇದೆ. ಸೋಲನ್ನು ಸೋಲಾಗಿ, ಸೋಲನ್ನು ಗೆಲುವಿನ ಮೆಟ್ಟಲಾಗಿ, ಗೆಲುವನ್ನು ಅನುಭವಿಸುವ ರೀತಿಯಲ್ಲಿ ಆಟ ಆಡಿದಾಗ ಆ ಕ್ರೀಡೆಗೆ ಒಂದು ಬೆಲೆ ಸಿಗ್ತದೆ ಅಂತೇಳಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ಇದೇ ರೀತಿ ಹೆಚ್ಚು ಹೆಚ್ಚಿನ ಕ್ರೀಡಾಕೂಟಗಳು ಆಯೋಜನೆ ಆಗಿ ಕ್ರೀಡಾಪಟುಗಳಿಗೆ ತಮ್ಮ ಪ್ರದರ್ಶನ ಮಾಡಲು ಅವಕಾಶಗಳು ಸಾಕಷ್ಟು ಸಿಗಲಿ ಅಂತೇಳಿ ಈ ಕಾರ್ಯಕ್ರಮದ ಆಯೋಜಕರಿಗೆ ಮತ್ತು ಈ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಕೋರ್ತಾ ನಾನು ಮಾತು.
ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಮಾತನಾಡಿ, ಕೊಡಗು ಜಿಲ್ಲೆಯು ಕ್ರೀಡೆ ಹಾಗೂ ಸೇನಾ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿದೆ. ಆದರೆ ರಾಷ್ಟ್ರೀಯ ತಂಡಗಳಿಗೆ ಕೊಡಗಿನಿಂದ ಆಯ್ಕೆಯಾಗುವವರ ಸಂಖ್ಯೆ ಕ್ಷೀಣಿಸುತ್ತಿರುವುದು ವಿಷಾದನೀಯ. ಸಾಧನೆ ಮಾಡುವ ನಿಟ್ಟಿನಲ್ಲಿ ಜಿಲ್ಲೆಯ ಕ್ರೀಡಾಪಟುಗಳು ಸಾಗಬೇಕೆಂದು ಕರೆ ನೀಡಿದರು.
ಇದು ಇಬ್ನಿ ಪ್ರೀಮಿಯರ್ ಲೀಗ್ 5 ವರ್ಷದಿಂದ ಇವ್ರು ನಡೆಸ್ತಾ ಬರ್ತಾ ಇದ್ದಾರೆ, ಐದನೇ ವರ್ಷ. ನನ್ನ ಸ್ನೇಹಿತನೇ ವಿಜು ಆಗಾಗ ಹೇಳ್ತಾ ಇರ್ತಾನೆ, ಒಂದ್ಸಲ ಇವ್ರಿಗೆ ಮಳೆ ಬಂದು ಕಾಲೇಜ್ ಗ್ರೌಂಡ್ ಸಹ ಪ್ರಾಬ್ಲಮ್ ಆಗೋಗಿತ್ತು. ಆಗ ನಾನು FMC ಕಾಲೇಜಲ್ಲಿ ಲಾಸ್ಟ್ ಮೂಮೆಂಟ್ ಒಂದು ಗ್ರೌಂಡ್ ಸಹ ರೆಡಿ ಮಾಡಿ ಕೊಟ್ಟಿದ್ದೆ. ಅದು ತುಂಬಾ ಚೆನ್ನಾಗಿ ಆಯೋಜನೆ ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿ ಬಂದಿರುವಂತಹ ಎಲ್ಲ ಆಟಗಾರರಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಮತ್ತೆ ಕೊಡಗು ಅಂತ ಹೇಳಿದಾಗ ಕ್ರೀಡೆ ಮತ್ತು ಸೈನ್ಯಕ್ಕೆ ಹೆಸರುವಾದಂತಹ ಜಿಲ್ಲೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ತುಂಬಾ ಮ್ಯಾಚಸ್ ನಡೀತಾ ಇದೆ, ಎಲ್ಲ ಹಾಕಿ, ಕಬಡ್ಡಿ ಎಲ್ಲಗಳ ಮ್ಯಾಚಸ್ ಸಹ ನಡೀತಾ ಇದೆ. ಆದ್ರೆ ನಮ್ಮದು ರಾಷ್ಟ್ರೀಯ ತಂಡಕ್ಕೆ ಆಯ್ಕೆ ಆಗ್ತಿರುವಂತಹ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಡೆಡಿಕೇಶನ್ ಕಡಿಮೆ ಇದೆ, ಫೋಕಸ್ ಕಡಿಮೆ ಇದೆ, ಎಫರ್ಟ್ ಕಡಿಮೆ ಇದೆ. ಮತ್ತೆ ಒಂದರಲ್ಲೇ ಇರಲ್ಲ, ಆಗಾಗ ನಾವು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಆಡ್ತಾ ಇರ್ತೀವಿ. ಅದಕ್ಕೆ
ಮಕ್ಕಂದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಮಾತನಾಡಿ, ಮನುಷ್ಯರಿಗೆ ಆತ್ಮ, ದೇಹ ಮತ್ತು ಜ್ಞಾನ ಬಲ ಇರಬೇಕು. ಕ್ರೀಡೆ ದೇಹಬಲ ಹೆಚ್ಚಿಸುವುದರೊಂದಿಗೆ ಆತ್ಮಬಲ ವೃದ್ಧಿಯಾಗಿ ಜ್ಞಾನ ಪಡೆಯಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಒಂದು ಗ್ರಾಮಾಂತರ ಮಟ್ಟದಲ್ಲಿ ಕ್ರೀಡೆ ಪ್ರತಿಭೆಯನ್ನು ಹೆಚ್ಚಿನ ಮಟ್ಟದಲ್ಲಿ ಕೊಂಡೊಯ್ಯಲಿಕ್ಕೆ ಆ ಒಂದು ನಿಟ್ಟಿನಲ್ಲಿ ಇಬ್ನಿವಳವಾಡಿ ಪ್ರೀಮಿಯರ್ ಲೀಗ್ ಅಂತ ಹೇಳುವಂತ ಒಂದು ಆಯೋಜಕರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸ್ವಾಮಿ ವಿವೇಕಾನಂದ ಒಂದು ಮಾತು ಹೇಳ್ತಾರೆ, ಮನುಷ್ಯನಿಗೆ ಮೂರು ತರದ ಬಲ ಬೇಕಂತೆ. ಒಂದು ಆತ್ಮಬಲ, ಇನ್ನೊಂದು ದೇಹ ಬಲ, ಇನ್ನೊಂದು ಜ್ಞಾನ ಬಲ ಅಂತೇಳಿ. ಈ ದೇಹ ಬಲ ಎಲ್ಲಿಂದ ಬರ್ಬೇಕಂದ್ರೆ, ಈ ತರ ಒಂದು ಕ್ರೀಡೆಯನ್ನ ಆಯೋಜಿಸಿದ್ರೆ ಸಣ್ಣ ಮಟ್ಟದಲ್ಲಿ ಈಗ ಪ್ರತಿಯೊಬ್ಬ ಮನುಷ್ಯನು ಬೆಳವಣಿಗೆ ಉತ್ತಮ ರೀತಿಯಲ್ಲಿ ಆಗ್ತದೆ. ಆ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗ್ಬೇಕಂದ್ರೆ ದೇಹ ದಾರ್ಢ್ಯ ಅಂದ್ರೆ ದೇಹ ಬಲ ಜಾಸ್ತಿ ಆಗ್ಬೇಕು. ಅದಕ್ಕೆ ಕ್ರೀಡೆ ಒಂದು ಮೆಟ್ಟಿಲಾಗಿ ನಿಲ್ಲುತ್ತದೆ. ಆ ಒಂದು ಕ್ರೀಡೆಯನ್ನು ಆಯೋಜಿಸಿದ್ದೀರಾ ಈ ದಿನದಲ್ಲಿ. ಪ್ರತಿಯೊಬ್ಬರು ಒಂದು ಕ್ರೀಡಾ ಮನೋಭಾವದಿಂದ ಅದನ್ನು ಸ್ವೀಕರಿಸಿ, ಒಂದು ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಿದಾಗ ಮಾತ್ರ ಆ ಕ್ರೀಡೆಗೆ ಒಂದು, ಅವ್ರು ಮಾಡಿದಂತ ಒಂದು ಕಾರ್ಯಕ್ರಮಕ್ಕೆ, ಒಂದು ಕ್ರೀಡೆಗೆ ಒಂದು ಮೆಟ್ಟಿಲಾಗಿ ನಿಲ್ಲುವಂಥದ್ದು ಎಲ್ಲಾ ಕ್ರೀಡಾಪಟುಗಳಿಗೆ ಸೇರ್ತದೆ.
ಮಾಜಿ ಸೈನಿಕರ ಸಂಘದ ಕಾರ್ಯದರ್ಶಿ ಪ್ರಭಾಕರ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಗರಸಭೆ ಮಾಜಿ ಸದಸ್ಯೆ ವೀಣಾಕ್ಷಿ, ಇಬ್ನಿವಳವಾಡಿ ಪ್ರೀಮಿಯರ್ ಲೀಗ್ ಅಧ್ಯಕ್ಷ ವಿಜು ಕಾರ್ಯಪ್ಪ, ಕೆಸಿಎಲ್ ಅಧ್ಯಕ್ಷ ಲೋಕೇಶ್, ಮಾಜಿ ಸೈನಿಕ ಲೋಕೇಶ್ ಹಾಜರಿದ್ದರು. ಪಂದ್ಯಾಟದ ಅಂಗವಾಗಿ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಮಡಿಕೇರಿ ತಂಡ ಹಾಗೂ ಕ್ರಿಕೆಟ್ ಆಯೋಜಕರ ತಂಡದ ನಡುವೆ ಪ್ರದರ್ಶನ ಪಂದ್ಯ ನಡೆಯಿತು. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಆಯೋಜಕ ತಂಡ ನಿಗದಿತ 5 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 33 ರನ್ ಗಳಿಸಿತು. 34 ರನ್ಗಳ ಗುರಿ ಬೆನ್ನತ್ತಿದ ಎದುರಾಳಿ ಕಾರ್ಯನಿರತ ಪತ್ರಕರ್ತರ ಸಂಘ 3.3 ಓವರ್ಗಳಲ್ಲಿ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ಭರ್ಜರಿ ಗೆಲುವು ದಾಖಲಿಸಿತು. ಕಾರ್ಯನಿರತ ಪತ್ರಕರ್ತರ ಸಂಘದ ಪರ ಆದರ್ಶ ಅದ್ಕಲೆಗಾರ್ 3 ಸಿಕ್ಸ್, 1 ಬೌಂಡರಿ ಸಹಿತ 25 ರನ್ ಪೇರಿಸಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ನಾಯಕ ಮಂಜು ಸುವರ್ಣ 1 ಬೌಂಡರಿ ಸಹಿತ ಒಟ್ಟು 6 ರನ್ ದಾಖಲಿಸಿ ಗೆಲುವಿಗೆ ನೆರವಾದರು. ಬೌಲಿಂಗ್ನಲ್ಲಿ ಆದರ್ಶ ಅದ್ಕಲೆಗಾರ್ 3, ಮಂಜು, ನವೀನ್ ಡಿಸೋಜ, ಲೋಕೇಶ್ ಕಾಟಗೇರಿ ತಲಾ 2 ವಿಕೆಟ್ ಕಬಳಿಸಿದರು.